ಎಲ್ಲರಿಗೂ ನಮಸ್ಕಾರ. GV Kannada Paatha Shale ಚಾನೆಲ್ಗೆ ಸ್ವಾಗತ. ಇಂದು ನಾವು ಎಂಟನೇ ತರಗತಿಯ ಎಮ್ಮ ಮನೆಯ ಅಂಗಳದಿ ಎಂಬ ಪಾಠದ ಮುಖ್ಯ ಪ್ರಶ್ನೋತ್ತರಗಳನ್ನು ಸರಳವಾಗಿ ತಿಳಿದುಕೊಳ್ಳೋಣ. ಲೇಖಕ ಶ್ರೀನಿಧಿ ಡಿ.ಎಸ್ ಅವರು ತಮ್ಮ ಬಾಲ್ಯದ ಅಂಗಳದ ನೆನಪುಗಳನ್ನು ಅದ್ಭುತವಾಗಿ ವರ್ಣಿಸಿರುವ ಈ ಪಾಠ ನಿಮ್ಮ ಪರೀಕ್ಷೆಗೆ ಅತ್ಯಂತ ಉಪಯುಕ್ತ. ಆದ್ದರಿಂದ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಅರ್ಥವಾಗುವಂತೆ ಪ್ರಶ್ನೆ ಉತ್ತರಗಳನ್ನು ನಿಮಗೆ ತಿಳಿಸುತ್ತೇನೆ. ಶ್ರೀನಿಧಿ ಡಿ.ಎಸ್ ಇವರು ದಕ್ಷಿಣ ಕನ್ನಡ ಜಿಲ್ಲೆಯ ಕಿನ್ನಿಗೋಳಿಯಲ್ಲಿ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಜನಿಸಿದರು. ಇವರು ತೂಗುಮಂಚದಲ್ಲಿ ಕೂತು, ಹೂವು ಹೆಕ್ಕುವ ಸಮಯ ಇನ್ನೂ ಮುಂತಾದ ಕೃತಿಗಳನ್ನು ರಚಿಸಿದ್ದಾರೆ. ಇವರ ತೂಗುಮಂಚದಲ್ಲಿ ಕೂತು ಎಂಬ ಸಂಕಲನದಿಂದ ಎಮ್ಮ ಮನೆಯ ಅಂಗಳದಿ ಎಂಬ ಪಾಠವನ್ನು ಆಯ್ಕೆ ಮಾಡಲಾಗಿದೆ. ಈಗ ಬಿಟ್ಟ ಸ್ಥಳಗಳ ಪ್ರಶ್ನೆಗಳಿಗೆ ಉತ್ತರವನ್ನು ಬರೆದುಕೊಳ್ಳೋಣ. ಪ್ರಶ್ನೆ ಒಂದು: ಮನೆ ಮೊದಲ ಪಾಠಶಾಲೆ, ಅಂಗಳವೇ ಮೊದಲ ಮೈದಾನ. ಪ್ರಶ್ನೆ ಎರಡು: ಕರಾವಳಿಯಲ್ಲಿ ಮಳೆಗಾಲದಲ್ಲಿ ಅಂಗಳಕ್ಕೆ ಬರುವ ಜನಪದ ನೃತ್ಯ ಆಟಿಕಳಂಜ. ಪ್ರಶ್ನೆ ಮೂರು: ಕೇಸುವಿನ ಎಲೆಯಲ್ಲಿ ಪತ್ರೊಡೆ ಎಂಬ ತಿನಿಸನ್ನು ಮಾಡುತ್ತಾರೆ. ಪ್ರಶ್ನೆ ನಾಲ್ಕು: ಕಣ್ಣ ಮುಚ್ಚಾಲೆಯಿಂದ ತೊಡಗಿ ಕಂಬದಾಟದವರೆಗೆ ಅಂಗಳವೇ ಮಕ್ಕಳ ಆಡುಂಬೊಲ. ಸರಿ, ಈಗ ಮುಂದಿನ ಪ್ರಶ್ನೋತ್ತರಗಳಿಗೆ ಹೋಗೋಣ. ಈ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ ಒಂದು: ಅಜ್ಜಿ ಬೈದಾಗ ಹುಡುಗರು ಖುಷಿಯಾಗುತ್ತಿದ್ದುದು ಯಾಕೆ? ಉತ್ತರ: ಮಕ್ಕಳ ಕುಣಿತಕ್ಕೆ ಕಂಗಾಲಾಗುವ ಅಜ್ಜಿ ಕಷ್ಟಪಟ್ಟು ಸಗಣಿ ಸಾರಿಸಿದ ನೆಲವೆಲ್ಲ ಕಿತ್ತು ಹೋಯಿತು ಎಂದು ಬೈದಾಗ ಮಕ್ಕಳಿಗೆ ಪರಮಾನಂದವಾಗುತ್ತಿತ್ತು. ಏಕೆಂದರೆ ಮಾರನೇ ದಿನ ಸಗಣಿ ಸಾರಿಸುವ ಕೆಲಸ ಎಲ್ಲ ಆಟಗಳಿಗೂ ಮಿಗಿಲಾಗಿರುತ್ತಿತ್ತು. ಪ್ರಶ್ನೆ ಎರಡು: ಮಳೆ ಬರುವಾಗ ಹಳ್ಳಿಯವರು ಏನು ಮಾಡುತ್ತಾರೆ? ಉತ್ತರ: ಮಳೆ ಬರುವಾಗ ಹಳ್ಳಿಯವರು ಹಿತ್ತಲಿನ ಬಚ್ಚಲು ಮನೆಯ ಸೂಕ್ತ ಕೂತು ಮಳೆ ಸದ್ದು ಕೇಳುತ್ತಾ ಹಲಸಿನ ಬೀಜವನ್ನು, ಗೇರು ಬೀಜವನ್ನು ಸುಟ್ಟುಕೊಂಡು ತಿನ್ನುತ್ತಾರೆ. ಪ್ರಶ್ನೆ ಮೂರು: ಮಳೆಗಾಲದಲ್ಲಿ ಅಂಗಳದಲ್ಲಿ ಯಾವ ಯಾವ ಗಿಡಗಳು ಮೊಳೆಯುತ್ತವೆ? ಉತ್ತರ: ಮಳೆಗಾಲದಲ್ಲಿ ಅಂಗಳದಲ್ಲಿ ನಾಗದಾಳಿ ಗಿಡ, ಡೇರೆ ಹೂವಿನ ಗಿಡ, ಬಣ್ಣ ಬಣ್ಣದ ಗೌರಿ ಹೂಗಳ ಗಿಡ, ಟೊಮೆಟೊ ಗಿಡ, ಭತ್ತದ ಸಸಿ, ದಾಸವಾಳ ಗಿಡಗಳು ಮೊಳೆಯುತ್ತವೆ. ಪ್ರಶ್ನೆ ನಾಲ್ಕು: ತುಳಸಿ ಕಟ್ಟೆಯನ್ನು ಅಲಂಕರಿಸುವ ಸಂದರ್ಭಗಳು ಯಾವುವು? ಉತ್ತರ: ತುಳಸಿ ಕಟ್ಟೆಯನ್ನು ದೀಪಾವಳಿ ತುಳಸಿ ಪೂಜೆ, ಉತ್ಥಾನ ದ್ವಾದಶಿಯ ತುಳಸಿ ಮದುವೆಗೆ ಅಲಂಕರಿಸುವರು. ಪ್ರಶ್ನೆ ಐದು: ಜಗದ ನಿಯಮ ಯಾವುದು? ಉತ್ತರ: ಬದಲಾವಣೆ ಎಂಬುದೇ ಜಗದ ನಿಯಮವಾಗಿದೆ. ಈ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿರಿ.
ಪ್ರಶ್ನೆ ಒಂದು: ಮನೆ ಮತ್ತು ಅಂಗಳಗಳಿಗೆ ಇರುವ ವ್ಯತ್ಯಾಸಗಳೇನು? ಉತ್ತರ: ಮನೆಗೂ ಹೊರಪ್ರಪಂಚಕ್ಕೂ ಇರುವ ಸುಂದರ ಕೊಂಡಿ ಅಂಗಳ. ಮೊದಲು ಕತ್ತಲಾಗುವುದು ಮನೆಯ ಒಳಗಾದರೆ ಮೊದಲು ಬೆಳಕಾಗುವುದು ಅಂಗಳಕ್ಕೆ. ಹುಟ್ಟಿದ ಸಂಭ್ರಮಕ್ಕೆ ಒಳಮನೆ ಸಾಕ್ಷಿಯಾದರೆ ಸಾವಿನ ಸೂತಕಕ್ಕೆ ಅಂಗಳವೇ ಆಶ್ರಯ. ಮನೆಯೊಳಗೆ ಆಹ್ವಾನಿತ ವ್ಯಕ್ತಿಗಳು ಮಾತ್ರ ಇರುತ್ತಾರೆ. ಅಂಗಳದಲ್ಲಿ ಆಳು ಅರಸರು ಜೊತೆಗೆ ನಿಂತು ಮಾತನಾಡುತ್ತಾರೆ. ಮನೆಯೇ ಮೊದಲ ಪಾಠಶಾಲೆಯಾದರೆ ಅಂಗಳವೇ ಮೊದಲ ಮೈದಾನ. ಈ ಅಂಶಗಳು ಮನೆ ಮತ್ತು ಅಂಗಳಗಳಿಗೆ ಇರುವ ವ್ಯತ್ಯಾಸಗಳಾಗಿವೆ. ಪ್ರಶ್ನೆ ಎರಡು: ಅಂಗಳದಲ್ಲಿ ಮಕ್ಕಳು ಹೇಗೆ ನಲಿದಾಡುತ್ತಾರೆ? ಉತ್ತರ: ಬೇಸಿಗೆಯ ರಜೆಯ ದಿನಗಳಲ್ಲಿ ಲೇಖಕರ ಅಜ್ಜಿಯ ಮನೆಯ ಅಂಗಳವು ಸಕಲ ಆಟಗಳಿಗೂ ಹೆಡ್ ಆಫೀಸಾಗಿತ್ತು. ಕಣ್ಣ ಮುಚ್ಚಾಲೆಯಿಂದ ತೊಡಗಿ ಕಂಬದಾಟದವರೆಗೂ ಅಂಗಳವೇ ಮಕ್ಕಳ ಆಡಂಬೋಲವಾಗಿತ್ತು. ಒಂದಾಟ ಮುಗಿದ ಮೇಲೆ ಇನ್ನೊಂದು, ಕೂತು ಆಡುವ ಆಟ ಮುಗಿದರೆ ನಿಂತಾಟ, ಮತ್ತೆ ಕುಣಿತಾಟ, ಚಪ್ಪರದ ಏಣಿಯ ಆಟ, ಸಿಂಹಾಸನ ಸೆಗಣಿ ಸಾರಿಸಿದ ಮೆಲವನ್ನೇ ವೇದಿಕೆ ಮಾಡಿಕೊಂಡು ಅಡಿಕೆಯ ದಬ್ಬೆಯೇ ಶಿವಧನಸ್ಸು, ವಜ್ರಾಯುಧ ಶಿವಾಜಿಯ ಕತ್ತಿ ಎಂದು ಮಾಡಿಕೊಂಡು ಅಭಿನಯ ಮಾಡಿ ಅಂಗಳದಲ್ಲಿ ಮಕ್ಕಳು ನಲಿದಾಡುತ್ತಿದ್ದರು. ಪ್ರಶ್ನೆ ಮೂರು: ಮಲೆನಾಡಿನಲ್ಲಿ ನಡೆಯುವ ಮದುವೆಗಳಿಗೂ ಅಂಗಳಕ್ಕೂ ಏನು ಸಂಬಂಧ? ಉತ್ತರ: ಮಲೆನಾಡಿನಲ್ಲಿ ಮದುವೆಗಳ ಮಂಟಪಗಳಿಗೆ ಅಂಗಳವೇ ಆಶ್ರಯದಾತ. ಮದುವೆಯ ಸಮಸ್ತ ತಯಾರಿಗಳು ಅಂಗಳದಲ್ಲೇ ನಡೆಯುತ್ತದೆ. ಪಕ್ಕದ ಮನೆಯ ಅಂಗಳದಲ್ಲಿ ಬಾಳೆ ಎಲೆಗಳನ್ನು ಸ್ವಚ್ಛ ಮಾಡಿ ತರಕಾರಿ ಕೊಚ್ಚಿದರೆ ಮತ್ತೊಂದು ಮನೆಯ ಅಂಗಳದಲ್ಲಿ ಊಟದ ತಯಾರಿ ಮಾಡುತ್ತಾರೆ. ಇನ್ಯಾರದೋ ಹಿತ್ತಲಿನಲ್ಲಿ ಅಡುಗೆ ಮಾಡುತ್ತಾರೆ. ಗೃಹ ಪ್ರವೇಶ ಎಂಬ ಗಂಡಿನ ಮನೆಯ ಸಂಭ್ರಮಗಳನ್ನು ಅಂಗಳದಲ್ಲೇ ಆಚರಿಸುತ್ತಾರೆ. ಹೆಣ್ಣಿನ ಹೊಸ ಬದುಕು ಆರಂಭವಾಗುವುದು ಅಂಗಳದಲ್ಲಿ. ಹೊಸ ಜಾಗ, ಹೊಸ ಮಂದಿ ಎಲ್ಲರೂ ಅಂಗಳದಲ್ಲೇ ಸೇರುತ್ತಾರೆ. ಅಂಗಳದಲ್ಲಿ ರಂಗೋಲಿಯ ಚಿತ್ರಗಳನ್ನು ಬಿಡಿಸಿ ಸಂಭ್ರಮಿಸುತ್ತಾರೆ. ಇದು ಮಲೆನಾಡಿನಲ್ಲಿ ನಡೆಯುವ ಮದುವೆಗಳಿಗೂ ಅಂಗಳಕ್ಕೂ ಇರುವ ಸಂಬಂಧವಾಗಿದೆ. ಪ್ರಶ್ನೆ ನಾಲ್ಕು: ಅಡಿಕೆ ಸುಲಿಯುವ ಸಮಯದಲ್ಲಿ ಅಂಗಳ ಹೇಗಿರುತ್ತದೆ? ಉತ್ತರ: ಅಡಿಕೆ ಕೊಯ್ಗಿನ ಸಮಯದಲ್ಲಿ ಮಲೆನಾಡಿನಲ್ಲಿ ಹಸಿರು ಹಳದಿ ಅಡಿಕೆಗಳ ರಾಶಿ ರಾಶಿ ಗೊಂಚುಗಳು ಅಂಗಳವನ್ನು ತುಂಬಿಕೊಳ್ಳುತ್ತದೆ. ಊರ ಮಂದಿಯೆಲ್ಲ ಒಂದಾಗಿ ಹಗಲು ರಾತ್ರಿ ಎನ್ನದೆ ಆ ಅಡಿಕೆಗಳನ್ನು ಸುಲಿಯುವ ಸಂಭ್ರಮವಿರುತ್ತದೆ. ಅಡಿಕೆ ಸುಗ್ಗಿಯ ಸಮಯದಲ್ಲಿ ಕಂಪನಿಯಲ್ಲಿ ಕೆಲಸ ಮಾಡುತ್ತಿರುವ, ವಾರಾಂತ್ಯದಲ್ಲಿ ಊರಿಗೆ ಬಂದ ಮನೆಮಗನು ಮತ್ತು ಆಳುಮಗನು ಒಟ್ಟಿಗೆ ಕುಳಿತು ಅಡಿಕೆ ಸುಲಿಯುತ್ತಾರೆ. ಏನೆನ್ನೋ ವಿಚಾರಗಳ ಹರಟೆ ಹೊಡೆಯುತ್ತಾ ಅಡಿಕೆ ಸುಲಿದು ಡಬ್ಬಿ ತುಂಬಿಸುತ್ತಾರೆ. ಈ ರೀತಿಯಾಗಿ ಅಡಿಕೆ ಸುಲಿಯುವ ಸಮಯದಲ್ಲಿ ಅಂಗಳವಿರುತ್ತದೆ.
ಈಗ ಏಳೆಂಟು ಪ್ರಶ್ನೆಗಳಿಗೆ ಉತ್ತರವನ್ನು ನೋಡೋಣ. ಕೆಳಗಿನ ಪ್ರಶ್ನೆಗಳಿಗೆ ಏಳೆಂಟು ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರಶ್ನೆ ಒಂದು: ಅಂಗಳವೆಂಬುದು ಲೇಖಕರ ಬಾಲ್ಯದ ನೆನಪುಗಳೊಂದಿಗೆ ಹೇಗೆ ಬೆಸೆದುಕೊಂಡಿದೆ? ಉತ್ತರ: ಲೇಖಕರು ವಯಸ್ಸಾದ ಮೇಲೆ ತಮ್ಮ ಬಾಲ್ಯವನ್ನು ನೆನಪಿಸಿಕೊಳ್ಳತೊಡಗುತ್ತಾರೆ. ಅಂಗಳ ಅನ್ನುವ ಆ ಪುಟ್ಟ ಜಾಗ ವೈವಿಧ್ಯಮಯ ವಿಷಯಗಳ ಆಶ್ರಯತಾಣವಾಗಿತ್ತು. ಮನೆಯ ಒಳಗೆ ಯಾರು ಹೇಗೋ, ಆದರೆ ಬಯಲಂತ ಅಂಗಳಕ್ಕೆ ಎಲ್ಲರೂ ಸಮಾನರೇ. ಮಕ್ಕಳ ಆಟಗಳಿಗೆ ಅಂಗಳವೇ ಮೈದಾನವಾಗಿತ್ತು. ಬಾಲ್ಯದಲ್ಲಿ ಆಡುತ್ತಿದ್ದ ಆಟಗಳು, ಅವರಿಗೆ ಸಿಗುತ್ತಿದ್ದ ಸ್ವಾತಂತ್ರ್ಯ, ಅಜ್ಜಿ ಮನೆಯ ಸ್ವಚ್ಛಂದತೆ, ಆತ್ಮೀಯ ಬಾಂಧವ್ಯ ಎಲ್ಲವನ್ನೂ ನೆನಪಿಸಿಕೊಂಡಾಗ ಅಂಗಳದ ವಿಶೇಷತೆಯನ್ನು ಹೇಳುತ್ತಾರೆ. ತಾವು ಅಜ್ಜಿಯ ಮನೆಯ ಅಂಗಳದಲ್ಲಿ ಆಡಿದ ಕಣ್ಣಾ ಮುಚ್ಚಾಲೆ, ಕಂಬದಾಟ, ಕುಣಿತಾಟ, ಕೂತು ಆಡುವ ಆಟ, ಬಾಳೆ, ತೆಂಗು, ಅಡಿಕೆ ಪಟ್ಟೆ ಮತ್ತು ಗರಿಗಳನ್ನು ಉಪಯೋಗಿಸಿ ಅಭಿನಯಿಸುವ ಆಟ, ಸೆಗಣಿ ಸಾರಿಸುವುದು, ಅಜ್ಜಿಯಿಂದ ಬೈಯಿಸಿಕೊಳ್ಳುವುದು, ಅದರಿಂದ ಖುಷಿ ಪಡುವುದು, ಇಂತಹ ಮೋಜಿನ ದಿನಗಳನ್ನು ಲೇಖಕರು ನೆನಪಿಸಿಕೊಳ್ಳುತ್ತಾರೆ. ಹಿಂದಿನ ಕಾಲದ ಅಂಗಳದ ವೈಭವವನ್ನು ನೆನೆದು ಇಂದಿನ ದಿನಗಳಲ್ಲಿ ಆದ ಬದಲಾವಣೆಗಳ ಕುರಿತು ತಿಳಿಸಿದ್ದಾರೆ. ಹೀಗೆ ಅಂಗಳವೆಂಬುದು ಲೇಖಕರ ಬಾಲ್ಯದ ನೆನಪುಗಳೊಂದಿಗೆ ಬೆಸೆದುಕೊಂಡಿದೆ. ಪ್ರಶ್ನೆ ಎರಡು: ಮಳೆಗಾಲದ ಅಂಗಳದ ಚಿತ್ರಣ ಹೇಗಿರುತ್ತದೆ? ಉತ್ತರ: ಮಳೆಗಾಲದ ಸಮಯದಲ್ಲಿ ಅಂಗಳದಲ್ಲಿ ಯಾವ ಚಟುವಟಿಕೆಗಳೂ ಇರುವುದಿಲ್ಲ. ಅಂಗಳವು ನಿಶ್ಶಬ್ದವಾಗಿರುತ್ತದೆ. ಮೋಡಗಳು ದಟ್ಟೈಸಿಕೊಳ್ಳುವ ಮೊದಲು ಅಡಿಕೆ ಸೋಗೆಗಳು ಅಥವಾ ತೆಂಗಿನ ಮಡಲುಗಳು, ಅಂದರೆ ಗರಿಗಳು ಎಲ್ಲವೂ ಕೊಟ್ಟಿಗೆ ಸೇರುತ್ತಿದ್ದವು. ಮಳೆನೀರು ಹೆಂಚಿನಿಂದ ಬಿದ್ದು ನೆಲ ಹಾಳಾಗಬಾರದೆಂದು ಸೊಪ್ಪು ಸೋಗೆಗಳಿಂದ ಮುಚ್ಚುತ್ತಿದ್ದರು. ಅಂಗಳದಲ್ಲಿ ಅನೇಕ ಆಶ್ಚರ್ಯಗಳು ಸಹ ಮೂಡುತ್ತವೆ. ಕಳೆದ ವರ್ಷ ಮಳೆಗಾಲದಲ್ಲಿ ಹೂವಾಗಿ ಅರಳಿ ಅಳಿದು ಹೋಗಿದ್ದ ನಾಗದಾಳಿ ಗಿಡ, ಡೇರೆ ಹೂವಿನ ಗಿಡ ಮತ್ತೆ ಪ್ರತ್ಯಕ್ಷವಾದರೆ ಗೌರಿ ಹೂವಿನ ಗಿಡಗಳಲ್ಲಿ ಬಣ್ಣ ಬಣ್ಣದ ಹೂಗಳು ಕಂಗೊಳುತ್ತಿದ್ದವು. ಅಲ್ಲಿಯೇ ಪಕ್ಕದಲ್ಲಿ ಟೊಮ್ಯಾಟೊ ಹಾಗೂ ಭತ್ತದ ಸಸಿಗಳು ಸಹಬಾಳ್ವೆ ಆರಂಭಿಸುತ್ತಿದ್ದವು. ಕರಾವಳಿಯ ಮಳೆಗಾಲದಲ್ಲಿ ಮನೆ ಬಾಗಿಲಿಗೆ ಬರುವ ಆಟಿಕಳಂಜ ಎಂಬ ಜನಪದ ನೃತ್ಯದ ಸೊಗಸನ್ನು ಸಹ ಕಾಣಬಹುದು. ಅದೇ ಸಮಯದಲ್ಲಿ ಅಂಗಳದಲ್ಲಿ ಪತ್ರೊಡೆಗಳಿಗಾಗಿ ಕೇಸುವಿನ ಎಲೆಗಳ ಜನನವಾಗುತ್ತಿತ್ತು ಮತ್ತು ಬಣ್ಣ ಬಣ್ಣದ ಅಣಬೆಗಳು, ದೊಡ್ಡ ದೊಡ್ಡ ಕಪ್ಪೆಗಳು ಅಂಗಳದಲ್ಲಿ ಕಾಣಿಸುತ್ತಿದ್ದವು. ಹೀಗೆ ಮಳೆಗಾಲದ ಸಮಯದಲ್ಲಿ ಅಂಗಳದ ಚಿತ್ರಣವನ್ನು ಕಾಣಬಹುದಾಗಿತ್ತು. ಪ್ರಶ್ನೆ ಮೂರು: ಅಂಗಳವು ಈಗಿನ ದಿನಗಳಲ್ಲಿ ಹೇಗೆ ಬದಲಾಗಿದೆ? ಉತ್ತರ: ಬದಲಾವಣೆ ಎಂಬುದು ಜಗದ ನಿಯಮ. ಇದು ಅಂಗಳಕ್ಕೂ ಸಹ ಅನ್ವಯಿಸಿ ಸಾಕಷ್ಟು ಬದಲಾವಣೆಗಳಾಗಿವೆ. ಸೆಗಣಿಯ ನೆಲದ ಅಂಗಳವನ್ನು ಇಂದು ಇಂಟರ್ಲಾಕುಗಳು ನಿಧಾನವಾಗಿ ಬಂಧಿಸುತ್ತಿವೆ. ಮಣ್ಣು ಪಗಾರದಲ್ಲಿ, ಅಂದರೆ ಮಣ್ಣಿನ ನೆಲವನ್ನು ಇಟ್ಟಿಗೆ ಸಿಮೆಂಟುಗಳು ತಿಂದುಹಾಕಿವೆ.
ಸ್ವಚ್ಛಂದವಾಗಿ ಬೇರು ಬಿಟ್ಟಿದ್ದ ಹೂಗಿಡಗಳಿಗೆ ಈಗ ಕುಂಡಗಳು ಬಂದಿವೆ, ಅಂದರೆ ಪಾಟ್ಗಳು ಬಂದಿವೆ. ಅಂದು ಅಂಗಳದಲ್ಲಿ ಆಡುತ್ತಿದ್ದ ಹುಲಿ ದನದ ಆಟಗಳು ಈಗ ಮೊಬೈಲ್ ಫೋನಿಗೆ ವರ್ಗಾವಣೆಯಾಗಿವೆ. ದೀಪಾವಳಿಯಂದು ತಿರುಗುವ ನೆಲಚಕ್ರಕ್ಕೆ ಈಗ ಸಿಮೆಂಟಿನ ಅಂಗಳದಲ್ಲಿ ಹೊಸ ವೇಗ ದಕ್ಕಿದೆ. ಅಂದು ಅಡಿಕೆ ಮತ್ತು ತೆಂಗಿನ ಮರದ ಗರಿಗಳಿಂದ ಮನೆ ಮುಂದೆ ಹಾಕುತ್ತಿದ್ದ ಚಪ್ಪರಗಳಿಗೆ ಬದಲಾಗಿ ಇಂದು ತಗಡಿನ ಚಪ್ಪರಗಳನ್ನು ಹಾಕಿ ಅಂಗಳ ಮಳೆಗೆ ನೆನೆಯದಂತೆ ನಿರ್ಮಿಸಲಾಗಿದೆ. ಮನೆಯ ಮುಂದೆ ಬೆಳೆಯುತ್ತಿದ್ದ ಕಳೆಯನ್ನು ತೆಗೆಯುವ ಕೆಲಸ ಈಗ ಅಜ್ಜ ಮತ್ತು ಅಪ್ಪನಿಗೆ ಇಲ್ಲದಂತಾಗಿದೆ. ಅಂಗಳವನ್ನು ಕಾಂಪೌಂಡ್ ಗೋಡೆಗಳಿಂದ ಬಂಧಿಸಲಾಗಿದೆ. ಧೂಳು ಕೆಸರು ಕಾಂಪೌಂಡ್ ಆಚೆ ಉಳಿದಿದೆ. ಹಬ್ಬಕ್ಕೆಂದು ಮನೆಯ ಸುತ್ತಲೂ ಹಚ್ಚಿದ ದೀಪದ ಸಾಲುಗಳನ್ನು ಅಂಗಳವು ಮಸುಕಾಗಿ ಪ್ರತಿಫಲಿಸುತ್ತಾ ತಾನು ಪ್ರಜ್ವಲಿಸುತ್ತಿದೆ. ಇವತ್ತು ನಾವು ಎಮ್ಮ ಮನೆಯ ಅಂಗಳದಿ ಪಾಠದ ಎಂಟು ಹತ್ತು ವಾಕ್ಯದ ಪ್ರಶ್ನೋತ್ತರಗಳನ್ನು ವಿವರವಾಗಿ ಕಲಿತುಕೊಂಡೆವು. ಇನ್ನು ನೀವು ಪರೀಕ್ಷೆಗೆ ಯಾವ ಪ್ರಶ್ನೆ ಬಂದರೂ ಸರಳವಾಗಿ ಉತ್ತರ ಬರೆಯಬಹುದು. ಮುಂದಿನ ಸಂದರ್ಭ ಸಹಿತ ಸ್ವಾರಸ್ಯದ ಪ್ರಶ್ನೆಗಳ ಉತ್ತರಗಳನ್ನು ಭಾಗ ಎರಡರಲ್ಲಿ ವಿವರಿಸಲಾಗಿದೆ. ನೋಟ್ಸ್ ಪ್ರಶ್ನೋತ್ತರಗಳ ವಿಡಿಯೋಗಳನ್ನು ಪಡೆಯಲು GV Kannada Pathashale ಚಾನೆಲ್ ಅನ್ನು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು. ಶುಭ ದಿನ.